ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹರೀಶ್. ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟಂತೆ ಮತ್ತೊಂದು ವಿಡಿಯೋಗೆ ತಮಗೆಲ್ಲ ಸ್ವಾಗತ. ಇಂದು ಏನೇನೆಲ್ಲ ನಡೀತು ಧರ್ಮಸ್ಥಳದಲ್ಲಿ ಅನ್ನೋ ವಿವರವನ್ನ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮೊದಲು ನಾನು ಈ ಹಿಂದೆ ಕೂಡ ಹೇಳಿದ್ದೆ, ಯಾಕೆ ಧರ್ಮಸ್ಥಳದ ವಿಷಯದಲ್ಲಿ ಸರಣಿ ವಿಡಿಯೋಗಳನ್ನ ಮಾಡ್ತಾ ಇದ್ದೀನಿ ಅಂತಂದ್ರೆ ಅಲ್ಲಿ ಏನ್ ನಡೀತಿದೆ ಅನ್ನುವಂಥದ್ದು ನಿಮ್ಮೆಲ್ಲರ ಮುಂದೆ ಇಡಬೇಕಾಗಿತ್ತು. ಹಾಗಾಗಿ ಪ್ರತಿ ಹಂತದಲ್ಲೂ ಒಂದಲ್ಲ ಒಂದು ವಿಷಯವನ್ನ ತಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ನಿರಂತರವಾಗಿ ಆ ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟಂತೆ, ಆ ಊತಿರುವಂತ ಎಣೆಗಳಿಗೆ ಸಂಬಂಧಪಟ್ಟಂತೆ ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ. ಹಾಗಾಗಿ ಇದನ್ನ ತಮ್ಗೆಲ್ರಿಗೂ ಕೂಡ ಕ್ಲಾರಿಫೈನ ಮಾಡ್ತಾ, ದಯವಿಟ್ಟು ಇದೇ ಮೊದಲ ಬಾರಿಗೆ ನೀವು ನಮ್ಮ ಚಾನೆಲ್ ಅನ್ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ನೋಡೋಣ. ಈಗ ನಿನ್ನೆ ತಾನೇ ನಾವ್ ಹೇಳಿದ್ವಿ, 15 ಗಂಟೆಗಳ ಕಾಲ ಯಾರೋ ಆ ದೂರುದಾರ ಸಾಕ್ಷಿದಾರ ಇದ್ದು ಅವರನ್ನ SIT ತಂಡ ವಿಚಾರಣೆ ಮಾಡಿ ಅವ್ರೇನು ನಾನು ಸಾಕ್ಷಿದಾರ ಇದ್ದೀನಿ, ನನ್ನ ಹತ್ರ ಒಂದು ಪ್ರೂಫ್ ಇದೆ ಅಂತೇಳಿ ಒಂದು ತಲೆ ಬುರುಡಿಯನ್ನ ತಂದಿದ್ರು ರಿಪೋರ್ಟ್ ಸಮೇತ. ಇವತ್ತು ಅವರನ್ನ ಸ್ಥಳ ಮಜರಿಗೆ SIT ತಂಡ ಕರ್ಕೊಂಡೋಗಿದೆ. ಈಗಾಗಲೇ ವಿಡಿಯೋ ಪ್ರಾರಂಭದಲ್ಲೇ ನಾನೊಂದು ವಿಡಿಯೋನ ಹಾಕಿದ್ದೆ, ನೀವೆಲ್ಲ ನೋಡಿರ್ತೀರ. ಎಷ್ಟೊಂದು ಕಾರುಗಳು, ಎಷ್ಟೊಂದು ಪ್ರೊಟೆಕ್ಷನ್ ಅನ್ನ ಇಟ್ಕೊಂಡು ಅವ್ರನ್ನ ಆ ಸ್ಥಳಕ್ಕೆ ಕರ್ಕೊಂಡು ಹೋಗ್ತಾ ಇದ್ರ ಅಂತೇಳಿ. ಆ ಹೋದಂತ ಜಾಗದಲ್ಲಿ ಯಾರು ಈ 1995ರಿಂದ 2014ರವರೆಗೂ ಆ ನೇತ್ರಾವತಿ ಸ್ನಾನಘಟ್ಟದಲ್ಲಿ ಸ್ವಚ್ಛತೆ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದ ಆ ವ್ಯಕ್ತಿ ಸೀದಾ ಕರ್ಕೊಂಡು ಹೋಗಿದ್ದು ಕೂಡ ಆ ನದಿ ದಡದಕ್ಕೆ. ಆ ನದಿ ದಡ ಬಿಟ್ಟು ಸ್ವಲ್ಪ ಮುಂದಕ್ಕೆ ಹೋದ್ರೆ ಆ ಕಡೆಗೆ ಜನರು ಓಡಾಡಕ್ಕೆ ಆಗದಿರುವಷ್ಟು ಕಾಡು ಪ್ರದೇಶ ಅದು, ದಟ್ಟವಾದಂತ ಕಾಡು. ಅಲ್ಲಿ ಸಾಮಾನ್ಯವಾಗಿ ಹಗಲೊತ್ತಿನಲ್ಲೇ ಮನುಷ್ಯರು ಓಡಾಡಕ್ಕಾಗದಿರುವಷ್ಟು ಕಾಡು ಪ್ರದೇಶ ಅದು ಆಗಿದೆ. ಆ ಪ್ರದೇಶಕ್ಕೆ ಕರ್ಕೊಂಡು ಹೋಗಿರುತ್ತಾರೆ ಅನ್ನೋ ಮಾಹಿತಿ ಈಗ ಲಭ್ಯವಾಗಿದೆ. ಅಂದ್ರೆ ಎಲ್ಲರೂ ಕೂಡ ಅನ್ಕೊಂತ ಇದ್ದೇನಂತಂದ್ರೆ, ಒಂದಷ್ಟು ಜನ ಈಗಾಗಲೇ ಅದರ ವಿರುದ್ಧವಾಗಿ ಕೂಡ ಮಾತಾಡಿದ್ರೆ ಎಲ್ಲಿಂದನೋ ತಲೆಬುರುಡೆ ತಂದಿದ್ದಾರೆ ಅಂತೇಳಿ. ಆದ್ರೆ ಅದಲ್ಲ, ಅವರು ಎಲ್ಲಿಂದ ಆ ತಲೆಬುರುಡೆ ತಂದ್ರು ಅಂತೇಳಿ ಪ್ರಥಮ ಸಾಕ್ಷಿಯಾಗಿ SIT ತಂಡಕ್ಕೆ ಬೇಕಾಗಿತ್ತು. ಹಾಗಾಗಿ ಅವರು ಮೊದಲು ಆ ಸ್ಥಳ ಮಜರಿಗೆ ಕರ್ಕೊಂಡು ಹೋದಾಗ ಅವರು ಆ ಜಾಗವನ್ನ ನೋಡಿದ್ದಾರೆ. ಅದರ ಜೊತೆಗೆ ನಿನಗೆ ಗೊತ್ತಿರುವಂತ ಇನ್ನಷ್ಟು ಮಾಹಿತಿಯನ್ನ ನೀಡಿ ಅಂತೇಳಿ ಹೇಳಿದಾಗ ಇನ್ನೊಂದಷ್ಟು ಜಾಗಗಳು ಕೂಡ ಯಾರೋ ಆ ಸಾಕ್ಷಿದಾರ ತೋರಿಸಿದಾರೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿದೆ. ಇದನ್ನ ಆಧಾರವಾಗಿಟ್ಟುಕೊಂಡು ಈಗ SIT ತಂಡ ಮತ್ತೆ ಆ ಪೊಲೀಸ್ ಇಲಾಖೆಯವರು ಆ ಜಾಗವನ್ನ ಭದ್ರಪಡಿಸುವ ಕೆಲಸವನ್ನು ಮಾಡಬೇಕಾಗ್ತದೆ. ಅಂದ್ರೆ ಎಲ್ಲಿಂದ ಎಲ್ಲಿವರೆಗೂ ಅಗದಿದ್ರು, ಇಲ್ಲ ಎಲ್ಲಿಂದ ಎಲ್ಲಿವರೆಗೂ ಕೂಡ ಆ ದೇಹವನ್ನ ಊತಿದ್ದಾರೆ ಅನ್ನೋದನ್ನ ತಿಳ್ಕೊಂಡು ಆ ಜಾಗವನ್ನ ಭದ್ರಪಡಿಸುವಂತ ಕೆಲಸವನ್ನ SIT ತಂಡ ಮತ್ತೆ ತನಿಖಾಧಿಕಾರಿಗಳು ಮಾಡ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಅವ್ರು ಇವತ್ತು ಅದನ್ನ ಭದ್ರಪಡಿಸಿದ್ರೆ ಮಾತ್ರನೇ ಅದನ್ನ ನೆಕ್ಸ್ಟ್ ಅವರು ಅಗಿಲಿಕ್ಕೆ ಅವಕಾಶ ಆಗುತ್ತೆ. ಅಗಿಯೋದಂತಂದ್ರೆ ಏಕಾಏಕಿ ತನಿಖಾಧಿಕಾರಿಗಳೇ ಅಥವಾ ಪೊಲೀಸ್ ಇಲಾಖೆಯವರೇ ಇಲ್ಲ ಸ್ಥಳೀಯರನ್ನ ಹಿಡ್ಕೊಂಡು ಆರೇ ಪಿಕಾಸನ್ನ ತಗೊಂಡು ಏಕಾಏಕಿ ಅಗಿಯಕ್ಕಾಗೋದಿಲ್ಲ.
ಯಾಕೆಂತಂದ್ರೆ ಅಗದಾಗ ಸಿಗುವಂತ ಆ ಮೂಲೆಗಳೇನಿದೆ ಅವು ಬಹಳ ಪ್ರಮುಖವಾಗಿರುವಂತಹ ಸಾಕ್ಷಿಗಳಾಗಿದೆ. ಇವರು ಅಗಿಯುವಾಗ ಸ್ವಲ್ಪ ತೊಂದರೆ ಆದ್ರೂ ಕೂಡ ಅವು ಸರಿಯಾದಂತ ಸಾಕ್ಷಿಗಳಾಗಿ ಸರಿಯಾಗಿ FSL report ಬರಕ್ಕೆ ತೊಂದರೆ ಆಗ್ತದೆ. ಹಾಗಾಗಿ ಅದು ಅಗಿಬೇಕಾದ್ರೆ ಬಹಳ ಪ್ರಮುಖವಾಗಿ ಇನ್ನೊಂದು ವಿಷಯ, ಅಲ್ಲಿ ಅದು ಕಂದಾಯ ಇಲಾಖೆಗೆ ಸಂಬಂಧಪಟ್ಟಂತ ಅಧಿಕಾರಿಗಳಲ್ಲಿ ಇರಲೇಬೇಕಾಗ್ತದೆ. ಉದಾಹರಣೆಗೆ ತಹಸೀಲ್ದಾರ್ ಅಂತದವರು, ಇಲ್ಲ AC ಅಂತದವರು, ಇಲ್ಲ ಆ ಊರಿಗೆ ಸಂಬಂಧಪಟ್ಟಂತ ಕಂದಾಯ ಇಲಾಖೆಯವರು ಯಾರಿದ್ದಾರೋ ಅವರು ಇದ್ದಾಗ ಮಾತ್ರ ಅಲ್ಲಿ ಅಗಿಲಿಕ್ಕೆ ಅವಕಾಶ ಆಗುತ್ತೆ. SIT ತಂಡದವರು ಈಗಾಗಲೇ ಅದ್ರ ಕೂಡ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ ಮಾಹಿತಿ ಬಂದಿದೆ. ಅಂದ್ರೆ ಅವರು ಎಲ್ಲೆಲ್ಲಿ ತೋರಿಸ್ತಾರೋ ಆ ದೂರುದಾರ ಸಾಕ್ಷಿದಾರ ಅದೆಲ್ಲ ಕೂಡ ಇವತ್ತು ಅವರು ಬಂದೋಬಸ್ತ್ ಮಾಡಿದಾದ ಮೇಲೆ ಅದಕ್ಕಂತೇಳಿ ಒಂದು ದಿನಾಂಕವನ್ನ ನಿಗದಿ ಮಾಡಿ ಆ ದಿನಾಂಕದಂದು ಅವರು ಅಗಿಯುವಂತ ಪ್ರಯತ್ನವನ್ನ ಮಾಡ್ತಾರೆ. ಅಲ್ಲಿ ಅಂದ್ರೆ ಎಲ್ಲವನ್ನು ಒಂದೇ ಸಾರಿ ಅಗಿಯಕ್ಕೆ ಕೂಡ ಸಾಧ್ಯ ಇಲ್ಲ. ಯಾಕೆಂದ್ರೆ ಅವರು ನೂರಾರು ಅಂತ ಹೇಳಿರೋದ್ರಿಂದ ಎಲ್ಲವನ್ನು ಒಂದೇ ಸಾರಿ ಯಂತ್ರಗಳನ್ನ ಇಟ್ಕೊಂಡು ತೆಗಿತಾರೆ ಅನ್ನೋದು ಕೂಡ ಇಲ್ಲ. ಯಾಕೆಂದ್ರೆ ಅವರಿಗೆ ಯಾವ ಯಾವ ಬಹಳ ಪ್ರಮುಖವಾಗಿ ಬೇಕಾಗಿರುತ್ತೋ, ಜೊತೆಗೆ ದೂರುದಾರನು ಎಲ್ಲೆಲ್ಲಿ ಊತಿದಾನೋ ಅವನಿಗೆ ಎಲ್ಲೆಲ್ಲಿ ನೆನಪಿದೆಯೋ ಅಂತ ಒಂದು ಮಾತ್ರ ಒಂದಷ್ಟನ್ನ ತೆಗೆದು ಅದನ್ನ FSL report ತಗೊಂಡೋಗಿ ಆ ಮೂಲೆಗಳನ್ನ ಪರಿಶೀಲನೆ ಮಾಡಿ ಅದು ಹೆಣ್ಣುದೋ ಅಥವಾ ಗಂಡುದೋ, ಜೊತೆಗೆ ಅದು ಏನೋ ಅದರ ಪರೀಕ್ಷೆ ಮಾಡಿ ಮತ್ತೆ ಅದರ ವಯಸ್ಸು ಎಷ್ಟು, ಅವರು ತೀರ್ಕೊಂಡಿದ್ದು ಯಾವ ಕಾರಣಕ್ಕಾಗಿ ಅನ್ನೋದು ಕೂಡ ಹೆಚ್ಚು ಕಮ್ಮಿ ಗೊತ್ತಾಗುತ್ತೆ ಅನ್ನುವಂಥದ್ದು ಕೂಡ FSL ತಂಡದವರು ಈಗಾಗಲೇ ಹೇಳಿದ್ದಾರೆ. ಅಂತಂದ್ರೆ ಯಾವ ರೀತಿಯಾಗಿ ಅದನ್ನ ಪರೀಕ್ಷೆಗೊಳಪಡಿಸಿದ್ರು ಕೂಡ ಅದು ತನಿಖೆಗೆ ಸಹಾಯ ಆಗೋ ರೀತಿ ಇರಬೇಕು ಅನ್ನೋ ತರ ಅವರು ನೋಡ್ಕೊಂತಾ ಇದ್ದಾರೆ. ಒಂದು ವೇಳೆ ಅದು ತುಂಬಾ ವರ್ಷಗಳಾಗಿದ್ರೆ ಸರಿಯಾಗಿ ಮಾಹಿತಿ ಸಿಗದೆ ಇರ್ಬೋದು. ಒಂದು ವೇಳೆ ಅದೇನಾದ್ರೂ ಅವರು ಸೆಲ್ಫ್ ಆಗಿ ಏನಾದ್ರೂ ತೀರ್ಕೊಂಡಿದ್ರೆ ಅದಕ್ಕೂ ಕೂಡ ಏನೋ FSL ತನಿಖೆಯಿಂದ ಗೊತ್ತಾಗುತ್ತೆ. ಇಲ್ಲ ಯಾರಿಂದಕ್ಕಾದ್ರೂ ಅವ್ರು ದೌರ್ಜನ್ಯಕ್ಕೊಳಗಾಗಿ ತೊಂದರೆಗೀಡಾಗಿ ಪ್ರಾಣವನ್ನ ಕಳ್ಕೊಂಡಿದ್ರೆ ಅದು ಕೂಡ ಗೊತ್ತಾಗುತ್ತೆ. ಅದರ ಜೊತೆಗೆ ಈ ಹಿಂದೆ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಯಾರೋ ಆ ಧರ್ಮಸ್ಥಳ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಒಬ್ಬ ಬಂದು ಈ ಕಡೆ ಸ್ಮಶಾನ ಆಗಕ್ಕಿಂತ ಮೊದಲು ನಾವೆಲ್ಲೆಂದರಲ್ಲೇ ಊತಿದೀವಿ ಅಂತ ಹೇಳಿದ್ರಲ್ಲ, ಆದ್ರೆ ಊತಬೇಕಾದ್ರೆ ಅವ್ರು ಏನ್ ಮಾಡಿದ್ರು, ಆ ಬಾಡಿಗಳನ್ನ ಎಲ್ಲಾ ಕೂಡ ಇವರು ಪೊಲೀಸರ ಗಮನಕ್ಕೆ ತಂದು ನಾವು ಅದನ್ನ ರಿಪೋರ್ಟ್ ಅನ್ನ ಮಾಡಿಸಿ ನಾವು ಅದನ್ನ ಊತಿದೀವಿ ಅಂತ ಹೇಳ್ತಾ ಇದಾರೆ. ಹಾಗಾಗಿ ಅವ್ರೇನಾದ್ರೂ ಆ ತರ ಅವರು ರಿಪೋರ್ಟ್ ಅನ್ನ ಮಾಡಿ, ಅಂದ್ರೆ ಪೋಸ್ಟ್ ಮಾರ್ಟಮ್ ಏನಾದ್ರು ಮಾಡಿ ಅವರು ಊತಿದ್ರೆ ಅದು ಕೂಡ ಈ ದೇಹದ ಏನು ಬಾಡಿಗಳು ಸಿಗುತ್ತಲ್ಲ ಆ ಮೂಲೆಗಳ ಮುಖಾಂತರ ಗೊತ್ತಾಗುತ್ತೆ. ನಿಮ್ಗೆಲ್ಲ ಗೊತ್ತೇ ಇರುತ್ತೆ, ಯಾಕಂತಂದ್ರೆ ಪೋಸ್ಟ್ ಮಾರ್ಟಮ್ ಆಗಿರುವಂತ ಬಾಡಿ ಯಾವ ರೀತಿ ಆಗಿರುತ್ತೆ ಅಂತ ಹೇಳಿ. ಹಾಗಾಗಿ ಆ ಮೂಲೆಗಳಿಗೆ ಏನಾದ್ರು ಹೆಚ್ಚು ಡ್ಯಾಮೇಜ್ ಆಗದಿರ, ತೊಂದರೆ ಆಗಿದಿರ ಏನಾದ್ರು ಹೊರಗೆ ತೆಗೆದಿದ್ದೆ ಆದಲ್ಲಿ ನಿಜವಾಗ್ಲೂ ಕೂಡ ಅದು ತುಂಬಾ ಅನುಕೂಲ ಆಗುತ್ತೆ, ಪ್ರಮುಖ ಸಾಕ್ಷಿಯಾಗಿ ಕೂಡ ಅದನ್ನು ಪರಿಗಣಿಸಬಹುದು. ಹಾಗಾಗಿ ಈಗಾಗಲೇ ಒಂದಷ್ಟು ಜಾಗಗಳನ್ನು ತೋಡಿದ್ದಾರೆ. ಈಗೇನಾದ್ರೂ ಒಂದು ವೇಳೆ ಅನ್ಕೋಬಹುದು, ಈ ಹಿಂದೆ ಅವರು ಜಾಗವನ್ನ ತೋರಿಸಲ್ಲ, ಯಾರಾದ್ರೂ ಅಗಿತಾರೆ ಅಂತೇಳಿ. ಆದ್ರೆ ಈಗ ತೋರಿಸ್ಬಿಟ್ಟಿದಾರೆ ಹೆಂಗ್ ಅಗಿಯೋದು ಅಂತಂದ್ರೆ, ಆದ್ರೆ ಅಗಿಯೋದು ಅಷ್ಟು ಈಸಿ ಅಲ್ಲ. ಈಗಾಗಲೇ ಅವರೆಲ್ಲ ಕೂಡ ಅದನ್ನ ಭದ್ರಪಡಿಸಿದ್ದಾರೆ. ಬಹುಶಃ ಒಂದು ವೇಳೆ ಅದನ್ನ ಭದ್ರಪಡಿಸಿರುವಂತ ಜಾಗ ನೋಡ್ಕೊಳ್ಳಿಕ್ಕೆ ಒಂದಷ್ಟು ಜನ ಪೊಲೀಸ್ ಅವ್ರನ್ನು ಕೂಡ ಅಲ್ಲಿ ನಿಯೋಜನೆ ಮಾಡಬಹುದು. ಇಲ್ಲ ಅಂತಂದ್ರೆ ಯಾರಾದ್ರೂ ಬಂದು ಅಗಿತಾರೆ ನೋಡೋಣ ಅಂತೇಳಿ ಬಿಟ್ಟು ಬರಬಹುದು. ಯಾಕಂತಂದ್ರೆ ಯಾರಾದ್ರೂ ಬಂದು ಆ ಜಾಗದಲ್ಲಿ ಅಗದ್ರು ಅಂತಂದ್ರೆ ಆವಾಗ ಎಲ್ರಿಗೂ ಕೂಡ ಈಸಿಯಾಗಿ ಗೊತ್ತಾಗೋಗುತ್ತೆ ಇಲ್ಲೇನೋ ನಡೆದಿದೆ, ಹಾಗಾಗಿ ಸಾಕ್ಷ್ಯ ನಾಶಕ್ಕೆ ಯಾರೋ ಪ್ರಯತ್ನ ಪಟ್ಟಿದ್ದಾರೆ ಅನ್ನೋದು ಕೂಡ ತನಿಖಾ ತಂಡಕ್ಕೆ ಈಸಿಯಾಗಿ ಗೊತ್ತಾಗುತ್ತೆ. ಹಾಗಾಗಿ ಯಾವ ರೀತಿ ಕ್ರಮ ಕೈಗೊಂತಾರೆ SIT ಅನ್ನೋರನ್ನು ಕೂಡ ಇನ್ನೂ ಅದು ಯಾರಿಗೂ ಕೂಡ ಅವರು ವಿಷಯವನ್ನು ಬಿಟ್ಟುಕೊಟ್ಟಿಲ್ಲ. ಹಾಗಾಗಿ ಇದು ಇವತ್ತಿನ ಅಪ್ಡೇಟ್ ಸ್ನೇಹಿತರೆ. ಈಗಾಗಲೇ ನೀವೆಲ್ಲ ಕೂಡ ಬೇರೆ ಬೇರೆ ಮಾಧ್ಯಮಗಳೆಲ್ಲ ನೋಡಿರ್ತೀರ. ಆದ್ರೆ ಅವ್ರು ಇವತ್ತು ಸೀದಾ ಹೋಗಿದ್ದು, ಕರ್ಕೊಂಡು ಹೋಗಿದ್ದು ಎಲ್ಲಾ ಕೂಡ ಇವತ್ತು ಹೆಚ್ಚು ಪ್ರಚಾರ ಆಗ್ತಾ ಇದೆ. ಅಂತಂದ್ರೆ ಇನ್ನೇನು ಧರ್ಮಸ್ಥಳದಲ್ಲಿ ಈ ಎಲ್ಲಾ ಕೇಸುಗಳಿಗೆ ಸಂಬಂಧಪಟ್ಟಂತೆ ಏನ್ ನಡೆದಿದೆ ಅನ್ನುವಂಥ ವಿಷಯಕ್ಕೆ ನಾವು ಹೆಚ್ಚು ದಿನ ಕಾಯಬೇಕಾಗಿಲ್ಲ. ಯಾಕೆಂತಂದ್ರೆ ಈಗಾಗಲೇ ಏನೇನೆಲ್ಲ ವ್ಯವಸ್ಥೆ ಬೇಕೋ ತನಿಖಾ ತಂಡ ಎಲ್ಲಾ ವ್ಯವಸ್ಥೆಗಳನ್ನ ಮಾಡಿಕೊಂಡು ಅದು ನಾಜೂಕಾಗಿ ಅಚ್ಚುಕಟ್ಟಂಗೆ ಒಂದೊಂದು ಹಂತವಾಗಿ ಮುನ್ನಡ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ಬಹುಶಃ ಈ ತಂಡ ಕೊಡುವಂತ ರಿಪೋರ್ಟ್ ಮೇಲೇನೆ ಎಲ್ಲ ನಿರ್ಧಾರ ಆಗೋದ್ರಿಂದ ಯಾವುದೇ ರೀತಿಯ ತೊಂದರೆ ಆಗದಿರ, ಯಾವುದಕ್ಕೂ ಮತ್ತೆ ಏನು ತನಿಖೆಗೆ ಅವಕಾಶ ಮಾಡಿಕೊಡದಿರ ನೀಟಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿದ್ದು, ಇದು ಇವತ್ತಿನ ವಿಡಿಯೋ ಸ್ನೇಹಿತರೆ. ಈ ಧರ್ಮಸ್ಥಳದಲ್ಲಿ ಅವರು ಇವತ್ತು ಜಾಗ ತೋರಿಸೋದ್ರ ಬಗ್ಗೆ, ಅವರು ತಂದ್ರಂತ ತಲೆಬುರುಡೆ ಬಗ್ಗೆ, ಮತ್ತೆ ಈ ಧರ್ಮಸ್ಥಳ ಕೇಸುಗಳ ಬಗ್ಗೆ ತಮಗೇನು ಅನ್ಸುತ್ತೆ ಅದನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.
2 ದಿನಗಳ ಕಾಲ ಆತನ ವಿಚಾರಣೆ ನಡೆಸಿದೆ. ಹೇಳಿರುವಂತದ್ದು ಜನರ ಮಾಹಿತಿಗಳನ್ನು, ಗೋಪ್ಯ ಮಾಹಿತಿಗಳನ್ನು ಆತ ಕೊಟ್ಟಿದ್ದಾನೆ ಅನ್ನುವ ಮಾಹಿತಿ ಇದೆ. ಈ ಹಿನ್ನೆಲೆಯಲ್ಲಿ ಏನೆಲ್ಲ ದಾಖಲೆಗಳನ್ನ ಆತ ಐಡೆಂಟಿಫೈ ಮಾಡ್ತಾನೆ, ಅದನ್ನೆಲ್ಲ ಅವರು ಇವತ್ತು ರಿಕವರ್ ಮಾಡುವ.